ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಕೇಂದ್ರ ಸರ್ಕಾರದ ಯೋಜನೆ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಯೋಜನೆಯಿಂದ ಅತಿ ಕಡಿ ಕಡಿಮೆ ಬಡ್ಡಿ ದರದಲ್ಲಿ ನೀವು ಸಾಲನ ಪಡಿಬೋದು. ಏನಂದರೆ ಇವಾಗ ಹೊರಗಡೆ ಬ್ಯಾಂಕ್ಗಳಲ್ಲೆಲ್ಲ ಹೋದರೆ ಶ್ಯೂರಿಟಿ ಕೇಳ್ತಾರೆ, ಹಾಗೆ ಬಡ್ಡಿ ಜಾಸ್ತಿ ಇರುತ್ತೆ, ಹಾಗೆ ತುಂಬಾ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡೋದಿರುತ್ತೆ, ಹಾಗೆ ಎಲ್ಲ ಎಲ್ಲೋದ್ರೂ ಕೂಡ ತುಂಬಾ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಬಟ್ ಇವಾಗ ಇದು ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ಡಾಕ್ಯುಮೆಂಟ್ಸ್, ಬೇಸಿಕ್ ಡಾಕ್ಯುಮೆಂಟ್ಸ್ನ ಕೊಟ್ಟು ಕಮ್ಮಿ ಬಡ್ಡಿ ದರದಲ್ಲಿ ನೀವು ಏನು ಬೇಕೋ ಅದು ಬಿಸ್ನೆಸ್ ಮಾಡ್ಬೋದು ಅಂದ್ಬಿಟ್ಟು ಈ ಯೋಜನೆನ ಕೇಂದ್ರ ಸರ್ಕಾರದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಇದು ಹೊಸ ಯೋಜನೆ ಏನಲ್ಲ, ಇದು ಹಳೆ ಯೋಜನೆನೇ. ಇದರಿಂದ ಸಾಕಷ್ಟು ಜನ ಮಹಿಳೆಯರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ಸಾಕಷ್ಟು ಜನ ಇದರ ಪ್ರಯೋಜನನ ಪಡ್ಕೊಂಡಿದ್ದಾರೆ. ಹಾಗಾದರೆ ಇದು ಯಾವ ಯೋಜನೆ, ಯಾರೆಲ್ಲ ಅಪ್ಲೈ ಮಾಡ್ಬೋದು, ಎಷ್ಟು ವರ್ಗೂ ಸಾಲನ ಕೊಡ್ತಾರೆ, ಎಷ್ಟು ದಿವಸದಲ್ಲಿ ತೀರಿಸ್ಬೇಕು, ಎಲ್ಲೋಗಿ ಅಪ್ಲೈ ಮಾಡಬೇಕು, ಯಾವತ್ತು ಲಾಸ್ಟ್ ಡೇಟು, ಏನೆಲ್ಲ ಡಾಕ್ಯುಮೆಂಟ್ಸ್ ಕೊಡಬೇಕು, ಪ್ರತಿಯೊಂದು ಕೂಡ ಡೀಟೇಲ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಪೂರ್ತಿ ವಿಷಯ ತಿಳ್ಕೊಬೇಕಂದ್ರೆ ನೀವು ಕೂಡ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಎಲ್ಲ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಯಾ ಪ್ರತಿಯೊಂದು ವೀಡಿಯೋಸ್ನು ನೀವು ಮರೀದಲ್ಲೇ ನನ್ನ ಎಲ್ಲ ವೀಡಿಯೋಸ್ ಕೂಡ ಚೆಕ್ ಮಾಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಂಗೆ ಗೊತ್ತಾಗುತ್ತೆ ನಾನು ಮಾಡ್ತಿರೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದೆ, ನೀವು ಕೂಡ ನೋಡ್ತಾ ಇದ್ದೀರಾ ಅಂತ. ಇನ್ನಷ್ಟು ಯಾವುದೇ ಸರ್ಕಾರದಿಂದ ಯಾವುದೇ ಯೋಜನೆಗಳ ಬಗ್ಗೆ ಆಗಿರ್ಬೋದು ಅಥವಾ ಗ್ಯಾರಂಟಿ ಸ್ಕೀಮ್ಸ್ಗಳ ಬಗ್ಗೆ ಆಗಿರ್ಬೋದು, ಏನೇ ಹೊಸ ಅಪ್ಡೇಟ್ ಬಂದರೂ ಅದು ರಾಜ್ಯ ಸರ್ಕಾರದಾಗಿರಲಿ ಅಥವಾ ಕೇಂದ್ರ ಸರ್ಕಾರದಾಗಿರಲಿ, ನಾನು ಪ್ರತಿಯೊಂದು ಕೂಡ ನನ್ನ ವೀಡಿಯೋಸಲ್ಲಿ ನಾನು ತಿಳಿಸ್ತಾನೆ ಇರ್ತೀನಿ. ಹಾಗಾಗಿ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಇದು ಕೇಂದ್ರ ಸರ್ಕಾರದ ಯೋಜನೆ, ಇದು ಹಳೆ ಯೋಜನೆನೇ, ಬಟ್ ತುಂಬ ಜನಕ್ಕೆ ಇನ್ಫಾರ್ಮೇಷನ್ ಗೊತ್ತಿಲ್ಲ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೀವು ಕರ್ನಾಟಕದ ಅವರಾಗಿದ್ದು ನಿಮಗೆ ಹದಿನೆಂಟು ವರ್ಷ ಮೇಲ್ಪಟ್ಟಿದ್ದೀರಾ ಅಂತಂದರೆ ಪ್ರತಿಯೊಬ್ಬರು ಯಾರು ಬೇಕಾದರೂ ಕೂಡ ಈ ಯೋಜನೆಗೆ ಅರ್ಜಿ ಸಲ್ಲಿಸ್ಬೋದು. ಮಹಿಳೆಯರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು. ನೀವು ಎಲ್ಲೋಗಿ ಅರ್ಜಿ ಸಲ್ಲಿಸ್ಬೋದು ಅಂದರೆ ಸೇವಾ ಕೇಂದ್ರಗಳಲ್ಲಾಗಿರ್ಬೋದು ಅಥವಾ ಸೈಬರ್ ಸೆಂಟರ್ಸ್ಗಳಲ್ಲಾಗಿರ್ಬೋದು, ಎಲ್ಲಿ ಬೇಕಾದರೂ ಕೂಡ ನೀವು ಅರ್ಜಿ ಸಲ್ಲಿಸ್ಬೋದು. ಈ ಯೋಜನೆ ಹೆಸರು ಬಂದು ಪಿ ಎಂ ಸ್ವನಿಧಿ ಯೋಜನೆ ಅಂದ್ಬಿಟ್ಟು, ಇದು ಕೇಂದ್ರ ಸರ್ಕಾರದಿಂದ ಸಣ್ಣ ವ್ಯಾಪಾರಿಗಳಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಈ ಯೋಜನೆನ ಜಾರಿಗೆ ತಂದಿರೋದು. ನೀವು ಸಣ್ಣ ಬಿಸ್ನೆಸ್ ಅಂತಂದರೆ ನೀವು ಸಣ್ಣದಾಗಿ ಏನಾರು ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೀರಾ, ಹಣ್ಣು ಅಂಗಡಿ ಆಗಿರ್ಬೋದು, ಹೂವಿನ ಅಂಗಡಿ ಆಗಿರ್ಬೋದು, ತರಕಾರಿ ಅಂಗಡಿ ಆಗಿರ್ಬೋದು, ಏ ನೀವೇನೇ ವ್ಯಾಪಾರ ಮಾಡ್ತಿದ್ರು ಕೂಡ ನಿಮ್ಮ ವ್ಯಾಪಾರಕ್ಕೆ ಹೆಲ್ಪ್ ಆಗಲಿ ಅಂದರೆ ಇನ್ನಷ್ಟು ವ್ಯಾಪಾರನ ಚೆನ್ನಾಗಿ ಮಾಡ್ಕೊಳ್ಳಿ, ಪ್ರೋಗ್ರೆಸ್ ಆಗಲಿ ಅಂದ್ಬಿಟ್ಟು ನಿಮಗೆ ಹಣದ ಸಹಾಯ ಆಗಲಿ ಅಂತ ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಸಾಲ ಸೌಲಭ್ಯವನ್ನು ಕೊಡಬೇಕು ಅಂದ್ಬಿಟ್ಟು ಕೇಂದ್ರ ಸರ್ಕಾರ ಈ ಯೋಜನೆನ ಜಾರಿಗೆ ತಂದಿರೋದು. ಇದುವರೆಗೂ ಈ ಯೋಜನೆಯಲ್ಲಿ ಒಂದು ಕೋಟಿಗೂ ಹೆಚ್ಚು ಮಹಿಳೆಯರು ಮತ್ತು ಪುರುಷರು ಈ ಯೋಜನೆಯ ಲಾಭನ ಪಡ್ಕೊಂಡಿದ್ದಾರೆ. ಇನ್ನು ಈ ಯೋಜನೆಯಿಂದ ನಿಮಗೆ ಅಮೌಂಟ್ ಎಷ್ಟಪ್ಪ ಸಿಗ್ಬೋದು ಅಂದರೆ, ನಿಮಗೆ ಈ ಯೋಜನೆಗೆ ಅಪ್ಲೈ ಮಾಡಿದಾಗ ನಿಮಗೆ ಮೊದಲು ಹತ್ತು ಸಾವಿರ ರೂಪಾಯಿನ ಕೊಡ್ತಾರೆ ಫಸ್ಟ್ ಟರ್ಮಲ್ಲಿ. ಇದಕ್ಕೆ ಒಂದು ವರ್ಷ ಟೈಮ್ ಕೊಡ್ತಾರೆ. ನೀವು ಹತ್ತು ಸಾವಿರ ಸಾಲನ ಕಂಪ್ಲೀಟ್ ಮಾಡಿದ್ಮೇಲೆ ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿ ಸಾಲನ ಕೊಡ್ತಾರೆ.
ನೀವು ಅದು ಕೂಡ ಕಂಪ್ಲೀಟ್ ಮಾಡಿದ್ದೀರಾ ಅಂದರೆ ನಿಮಗೆ ಥರ್ಡ್ ಟರ್ಮ್ ಅಷ್ಟೊತ್ತಿಗೆ ಐವತ್ತು ಸಾವಿರದವರೆಗೂ ನೀವು ಸಾಲನ ಪಡ್ಕೊಂಡು ನೀವು ನಿಮ್ಮ ಬಿಸ್ನೆಸ್ ಏನು ಮಾಡ್ತಾ ಇದ್ದೀರಾ ಅದನ್ನ ಪ್ರೋಗ್ರೆಸ್ನ ನೀವು ಮಾಡ್ಕೋಬಹುದು. ನೆಕ್ಸ್ಟ್ ನೀವು ಈ ಯೋಜನೆಗೆ ಅಪ್ಲೈ ಮಾಡಬೇಕು ಅಂತಿದ್ದೀರಾ, ಏನೆಲ್ಲ ದಾಖಲಾತಿ ಡಾಕ್ಯುಮೆಂಟ್ಸ್ನ ತೊಗೊಂಡು ಹೋಗ್ಬೇಕಂದ್ರೆ ಮೊದಲನೇದಾಗಿ ನೀವು ನಿಮ್ಮ ಆಧಾರ್ ಕಾರ್ಡ್ನ ತೊಗೊಂಡು ಹೋಗಬೇಕು. ಹಾಗೆ ಕಂಪಲ್ಸರಿಯಾಗಿ ನೀವು ಆಧಾರ್ ಕಾರ್ಡ್ನ ಯಾರು ಅಪ್ಲೈ ಮಾಡಬೇಕು ಅವರ ಆಧಾರ್ ಕಾರ್ಡ್, ಹಾಗೆ ಆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ನ ತೊಗೊಂಡು ಹೋಗಬೇಕು. ಯಾಕಂದರೆ ಇದು ನೀವು ಅಪ್ಲಿಕೇಶನ್ನ ಹಾಕಬೇಕಾದ್ರೆ ನಿಮಗೆ ಒ ಟಿ ಪಿ ಬರುತ್ತೆ, ಅದು ಆಧಾರ್ ಕಾರ್ಡ್ ರಿಜಿಸ್ಟರ್ ಆಗಿರೋ ಒ ಟಿ ಪಿ ನಂಬರ್ಗೆ ಬರೋದು. ಹಾಗಾಗಿ ಅದನ್ನ ಮಿಸ್ ಮಾಡ್ದಲೇ ತೊಗೊಂಡೋಗಿ. ನೆಕ್ಸ್ಟ್ ನಿಮಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ನ ಕೊಡಬೇಕು. ಯಾಕಂದರೆ ಆಬ್ವಿಯಸ್ಲಿ ನೀವು ಈ ಯೋಜನೆಗೆ ಅಪ್ಲೈ ಮಾಡ್ತಿದ್ದೀರಾ, ಹಣ ಬರಬೇಕು ಅಂತಂದರೆ ನಿಮಗೆ ಕ್ಯಾಶ್ ಆ ಥರ ಎಲ್ಲ ಕೊಡಲ್ಲ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟಾಗಿ ಕ್ರೆಡಿಟ್ ಆಗುವಂಥದ್ದು. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಅಂದರೆ ಸ್ವಯಂ ದೃಢೀಕರಣ ಪತ್ರನ ಕಂಪಲ್ಸರಿಯಾಗಿ ಕೊಡಲೇಬೇಕು. ಏನಪ್ಪ ಇದು ಅಂತಂದರೆ ಇವಾಗ ನಿಮಗೆ ಏನು ವ್ಯಾಪಾರ ಮಾಡ್ತಾ ಇದ್ದೀರಾ, ನಿಮಗೆ ಯಾವ ವ್ಯಾಪಾರಕ್ಕೋಸ್ಕರ ಈ ಸಾಲನ ತೊಗೊತಿದ್ದೀರಾ, ಈಗ ಸಪೋಸ್ ನೀವೇನಾದರೂ ಒಂದು ಸಣ್ಣದಾಗಿ ಹಣ್ಣಿನ ಅಂಗಡಿ ಇಟ್ಕೊಂಡಿದ್ದೀರಾ ಅಂತಂದರೆ ಆ ಸ್ವಯಂ ದೃಢೀಕರಣ ಪತ್ರದಲ್ಲಿ ನಿಮಗೆ ಅದರಲ್ಲಿ ಬರ್ದು ಕೊಡ್ತಾರೆ, ಓಕೆ ಇವರು ನಿಜವಾಗ್ಲೂ ಈ ಥರ ಹಣ್ಣಿನ ಅಂಗಡಿ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಿಮಗೆ ಅಲ್ಲಿ ಆಫೀಸರು ಸೈನು ಸೀಲೆಲ್ಲ ಹಾಕ್ಕೊಡ್ತಾರೆ. ಇದು ಎಲ್ಲಿ ಮಾಡಿಸ್ಬೇಕು ಅಂದರೆ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತಿ ಆಫೀಸ್ಗೆ ಹೋದರೆ ಈ ಸ್ವಯಂ ದೃಢೀಕರಣ ಪತ್ರನ ಮಾಡಿಕೊಡ್ತಾರೆ. ಈ ಥರ ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ, ಒಂದು ಪತ್ರ ಬರ್ದು ಕೊಡಿ ಅಂತಂದರೆ ಅವ್ರು ನಿಮಗೆ ಸ ಈ ಥರ ಬರೆದು ಕೊಟ್ಟು ನಿಮಗೆ ಡಾಕ್ಯುಮೆಂಟ್ನ ಕೊಡ್ತಾರೆ, ಅದನ್ನು ಕೂಡ ಸಬ್ಮಿಟ್ ಮಾಡಬೇಕಾಗತ್ತೆ. ಇದಿಷ್ಟು ಕೂಡ ಡಾಕ್ಯುಮೆಂಟ್ಸ್ನ ಬೇಕು. ನೆಕ್ಸ್ಟ್ ನಿಮಗೆ ಈ ಯೋಜನೆ ಅಪ್ಲೈ ಮಾಡೋಕ್ಕೆ ಯಾವತ್ತಪ್ಪ ಲಾಸ್ಟ್ ಡೇಟ್ ಅಂದರೆ ಇದಕ್ಕೆ ಯಾವ ಲಾಸ್ಟ್ ಡೇಟು ಕೂಡ ಅನೌನ್ಸ್ ಮಾಡಿಲ್ಲ. ಯಾಕಂದರೆ ಇದು ಮುನ್ ನಾನು ಆಗಲೇ ಹೇಳ್ದಂಗೆ ಇದು ಹಳೆ ಯೋಜನೆನೇ, ಯಾವತ್ತೂ ಕೂಡ ಈ ಯೋಜನೆಗೆ ಅಪ್ಲೈ ಮಾಡೋಕ್ಕೆ ಲಾಸ್ಟ್ ಡೇಟ್ ಆಗಲಿ ಅಥವಾ ಅಪ್ಲಿಕೇಶನ್ ಲಿಂಕ್ನ ಕ್ಲೋಸ್ ಮಾಡೋದಾಗಲಿ ಯಾವತ್ತೂ ಮಾಡಿಲ್ಲ. ಇದು ಯಾವಾಗಲೂ ಕೂಡ ಓಪನ್ ಇರುತ್ತೆ. ನಿಮಗೆ ಯಾವಾಗ ಇದು ನೀವೇನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಾ ಅಥವಾ ನೀವು ಇವಾಗ ಮಾಡ್ತಿರೋ ಬಿಸ್ನೆಸ್ನ ಇಂಪ್ರೂವ್ ಮಾಡಬೇಕು, ಇನ್ನೂ ಕೂಡ ಜಾಸ್ತಿ ದೊಡ್ಡದಾಗಿ ನಿಮ್ಮ ಶಾಪ್ನ ಮಾಡ್ಕೋಬೇಕು ಅಂತಂದರೆ ಖಂಡಿತವಾಗ್ಲೂ ಇಂಥ ಯೋಜನೆಯಲ್ಲಿ ಅಪ್ಲೈ ಮಾಡಿ ನೀವು ಕಮ್ಮಿ ಬಡ್ಡಿ ದರದಲ್ಲಿ ನೀವು ನಿಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬೋದು. ಅದೇ ಉದ್ದೇಶಕ್ಕೆ ಕೇಂದ್ರ ಸರ್ಕಾರ ಕೂಡ ಇಂಥ ಯೋಜನೆಗಳನ್ನ ಜಾರಿಗೆ ತಂದಿರೋದು. I hope ನಿಮಗೆ ಹೆಲ್ಪ್ಫುಲ್ ಆಯಿತು ಅಂದ್ಕೊಂಡಿದ್ದೀನಿ. ಇದೇ ಥರ ಯಾವುದೇ ಯೋಜನೆಗಳ ಬಗ್ಗೆ ಮಾಹಿತಿ ಬೇಕಂದರೆ ಅಥವಾ ಗೌರ್ಮೆಂಟಿಂದ ಏನೇ ಅಪ್ಡೇಟ್ಸ್ಗಳ ಬಗ್ಗೆ ಮಾಹಿತಿ ಬೇಕಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ಯಾವುದೇ ವೀಡಿಯೋಸ್ನು ನೀವು ಮಿಸ್ ಮಾಡ್ದಲೇ ನೋಡ್ಬೋದು. ಹೀಗೆ ಸಪೋರ್ಟ್ ಮಾಡಿ, ಹೀಗೆ ಎನ್ಕರೇಜ್ ಮಾಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಹಾಗೆ ನಾನು ಡೈಲಿ ಮೇಯ್ನ್ ನ್ಯೂಸ್ ಕೂಡ ಹೇಳ್ತೀನಿ, ನೀವು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಶಾರ್ಟ್ಸ್ ಕೂಡ ಚೆಕ್ ಮಾಡ್ಬೋದು. ಡೈಲಿ ಮಿನಿ ವ್ಲಾಗ್ಸ್ ಕೂಡ ಅಪ್ಲೈ, ಡೈಲಿ ನ್ಯೂಸ್ ಕೂಡ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಸೊ ಅದನ್ನು ಕೂಡ ಚೆಕ್ ಮಾಡಿ. ಇಷ್ಟೊತ್ತು ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರಾ ನಿಮಗೆಲ್ಲ thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ. ನಮಸ್ಕಾರ.